ಹಲೋ ಫ್ರೆಂಡ್ಸ್, ಇವತ್ತು ನಾವು ರಾಷ್ಟ್ರಕೂಟರ ಮತ್ತೊಬ್ಬ ದೊರೆಯಾದಂತಹ ಒಂದನೇ ಅಮೋಘವರ್ಷ ಅಂದರೆ ಅಮೋಘವರ್ಷ ನೃಪತುಂಗನ ಬಗ್ಗೆ ನೋಡೋಣ. ಸಾಮಾನ್ಯ ಶಕವರ್ಷ 814ರಿಂದ 878ರವರೆಗೆ ಈತನ ಆಡಳಿತ ನಡೆಯುತ್ತೆ. ಈ ಅಮೋಘವರ್ಷ ನೃಪತುಂಗನಿಗೆ ಇನ್ನೊಂದು ಹೆಸರಿರುತ್ತದೆ, ಅದೇ ಯಾವುದಂದರೆ ಶರ್ವ. ಇವನು ಅಪ್ರಾಪ್ತನಾಗಿದ್ದರಿಂದ ಚಿಕ್ಕಪ್ಪನಾದಂತಹ ಕರ್ಕನು ಏನು ಮಾಡ್ತಾನೆ ಅಂದರೆ ಆಡಳಿತವನ್ನು ನಿರ್ವಹಿಸ್ತಾ ಇರ್ತಾನೆ. ಅಂದರೆ ಇವನಿಗೆ ಆಗ 14 ವರ್ಷ ಆಗಿರ್ತದೆ. ಇವನು ರಾಷ್ಟ್ರಕೂಟರಲ್ಲಿಯೇ ಪ್ರಸಿದ್ಧವಾದಂತಹ ದೊರೆ. ಅಂದರೆ ಇವನು ರಾಷ್ಟ್ರಕೂಟರಲ್ಲಿ 60 ವರ್ಷಗಳವರೆಗೂ, ಅದಕ್ಕಿಂತ ಹೆಚ್ಚಿನ ಕಾಲದವರೆಗೂ ಏನೇನು ಮಾಡ್ತಾನೆ ಅಂದರೆ ಆಡಳಿತವನ್ನು ನಡೆಸ್ತಾ ಇರ್ತಾನೆ. ಇವನ ಸಾಧನೆಗಳು: ಸಾಮಾನ್ಯ ಶಕವರ್ಷ 830ರಲ್ಲಿ ವೆಂಗಿ ಚಾಳುಕ್ಯರ ದೊರೆ ಮೂರನೇ ವಿಕ್ರಮಾದಿತ್ಯ ಮೂರನೇ ವಿಜಯಾದಿತ್ಯನನ್ನು ಎಲ್ಲಿ ಸೋಲಿಸ್ತಾನೆ ಅಂದರೆ ವಿಂಗಾವಳ್ಳಿಯಲ್ಲಿ ಸೋಲಿಸ್ತಾನೆ. ಇದು ಇಂಪಾರ್ಟೆಂಟ್. ಇದು ಇವನಿಗೆ ಒಬ್ಬ ದಂಡನಾಯಕನಿರ್ತಾನೆ, ಅವನೇ ಅಂದರೆ ಬಂಕೇಶ. ಈ ಬಂಕೇಶ ನೋಡಿ, ಗಂಗರ ಉತ್ತರ ಭಾಗವು ಇವನ ದಂಡನಾಯಕ ಬಂಕೇಶನ ಹಿಡಿತದಲ್ಲಿತ್ತು. ರಾಚಮಲ್ಲನು ಈ ಪ್ರದೇಶ ಪಡೆಯಲು ಸಾಧ್ಯವಾಗಲಿಲ್ಲ. ಇಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ ಅಮೋಘವರ್ಷ ನೃಪತುಂಗನ ದಂಡನಾಯಕ ಯಾರು ಅಂತ ಕೇಳ್ತಾರೆ. ಬಂಕೇಶನು ಕೈದಾಳ ಅಂದರೆ ಇದು ಎಲ್ಲಿದೆ ಅಂದರೆ ತುಮಕೂರು ಹತ್ತಿರದಲ್ಲಿದೆ. ಈ ಪ್ರದೇಶದವರೆಗೂ ಪ್ರಭಾವವನ್ನು ಹೊಂದಿರ್ತಾನೆ ಯಾರು? ಬಂಕೇಶ. ಗಂಗರ ರಾಚಮಲ್ಲನ ನಂತರ ನೀತಿ ಮಾರ್ಗ ಎರೆಗಂಗನು ಸಾಮಾನ್ಯ ಶಕವರ್ಷ 856ರಲ್ಲಿ ರಾಜರ ಮುಂಡು ಇದು ಎಲ್ಲಿದೆ ಅಂದರೆ ಕೋಲಾರದಲ್ಲಿದೆ. ಓಕೆ, ರಾಜರ ಮುಂಡು ಕದನದಲ್ಲಿ ಅಮೋಘವರ್ಷನನ್ನು ಸೋಲಿಸಿದನು. ವೆರಿ ಇಂಪಾರ್ಟೆಂಟು ಇದು ಇಂಪಾರ್ಟೆಂಟ್ ಅದೇ ನೋಡಿ. ಗಂಗರ ರಾಚಮಲ್ಲನ ನಂತರ ನೀತಿ ಮಾರ್ಗ ಎರೆಗಂಗನು ಸಾಮಾನ್ಯ ಶಕವರ್ಷ 856ರಲ್ಲಿ ರಾಜರ ಮುಡು ಇದು ಎಲ್ಲಿದೆ ಅಂದರೆ ಕೋಲಾರದ ನಿಯರಲ್ಲಿದೆ. ಈ ಕದನದಲ್ಲಿ ಅಮೋಘ ವರ್ಷನನ್ನು ಇವನು ಯಾರು ಏನು ಸೋಲಿಸ್ತಾನೆ? ಯಾರು? ನೀತಿ ಮಾರ್ಗ ಎರಿಗಂಗನು. ಅಮೋಘವರ್ಷನು ಗಂಗಾ ಮತ್ತು ಇತರೆ ಮನೆತನದೊಂದಿಗೆ ಸಂಘರ್ಷವನ್ನು ಬಿಟ್ಟು ವೈವಾಹಿಕ ಸಂಬಂಧವನ್ನು ಏರ್ಪಡಿಸ್ತಾನೆ. ಅಂದರೆ ತನ್ನ 3 ಜನ ಮಗಳನ್ನು ಅಲ್ಲಿ ಹತ್ತಿರದಲ್ಲಿರುವಂತಹ ಹಾಗೂ ಪ್ರಭಾವಶಾಲಿಯಾದಂತಹ ರಾಜರುಗಳಿಗೆ ಕೊಟ್ಟು ಏನು ಮಾಡ್ತಾನೆ ಅಂದರೆ ತನ್ನ 3 ಜನ ಮಗಳನ್ನು ಏನು ಮಾಡ್ತಾನೆ ಅಂದರೆ ಮದುವೆ ಮಾಡ್ತಾನೆ.
ನೋಡಿ, ಒಬ್ಬರು ಯಾರಂದರೆ ತನ್ನ ಮಗಳಾದಂತಹ ಚಂದ್ರಲಟ್ಟ ಅಂತ ಒಬ್ಬಳು ಮಗಳಿರ್ತಾಳೆ. ಅವಳನ್ನು ಗಂಗಾದೊರೆ ಭೂತಕ, ಹೌದಾ, ಭೂತಕನಿಗೆ ಕೊಟ್ಟು ಏನು ಮಾಡ್ತಾರೆ ಅಂದರೆ ಮದುವೆ ಮಾಡ್ತಾರೆ. ಇನ್ನೊಬ್ಬಳು ಮಗಳು ಇರ್ತಾಳೆ, ಅವಳೇ ಯಾರಂದರೆ ಶೀಲಾ ಮಹಾದೇವಿ. ಇವಳನ್ನ ವೆಂಗಿಯ ವಿಜಯಾದಿತ್ಯನ ಮಗ ವಿಷ್ಣುವರ್ಧನಿಗೆ ಏನು ಮಾಡ್ತಾರೆ, ಕೊಟ್ಟು ಮದುವೆ ಮಾಡ್ತಾರೆ. ಮತ್ತೊಬ್ಬ ಮಗಳಾದಂತಹ ಶಂಕಳನನ್ನು ಕಂಚಿಯ ಪಲ್ಲವ ದೊರೆಯಾದಂತಹ ಮೂರನೇ ನಂದಿವರ್ಮನಿಗೆ ಕೊಟ್ಟು ಏನು ಮಾಡ್ತಾರೆ ಅಂದರೆ ವಿವಾಹ ಮಾಡ್ತಾರೆ. ಈ ರೀತಿಯಾದಂತಹ ವೈವಾಹಿಕ ಸಂಬಂಧವನ್ನು ಇವನು ಏನು ಮಾಡ್ತಾನೆ ಅಂದರೆ ನಿರ್ವಹಿಸ್ತಾನೆ. ನೋಡಿ, ಇವನಿಗೆ ಸಂಬಂಧಿಸಿದಂತಹ ಒಂದು ಶಾಸನ ಒಂದು ಕಂಡುಬರ್ತಿದೆ. ಆ ಶಾಸನದಲ್ಲಿ ನೀಲಗುಂದ ಶಾಸನ ಮತ್ತು ಸಿರೋರಿನ ಶಾಸನಗಳು ಈ ಅಮೋಘವರ್ಷ ನೃಪತುಂಗನ ಬಗ್ಗೆ ಹೇಳ್ತದೆ. ಏನಂತ ಹೇಳ್ತದೆ ಅಂದರೆ ಅಂಗ, ವಂಗ, ಮಗಧ, ಮಾಳ್ವ, ವೆಂಗಿ ಇವು ಒಂದು ಸಾಮ್ರಾಜ್ಯಗಳು. ಅಂದರೆ ಇವೆಲ್ಲ ರಾಜ್ಯಗಳು. ಈ ರಾಜ್ಯಗಳ ರಾಜ್ಯರಿಂದ ಗೌರವಿಸಲ್ಪಡುತ್ತಿದ್ದನೆಂದು ತಿಳಿಸುತ್ತದೆ. ಯಾವ ಶಾಸನ? ನೀಲಗುಂದ ಮತ್ತು ಸಿರೋರಿನ ಶಾಸನಗಳು ಇದ್ರ ಬಗ್ಗೆ ತಿಳಿಸ್ಕೊಡ್ತವೆ. ಇದೊಂದು ವೆರಿ ವೆರಿ ಇಂಪಾರ್ಟೆಂಟು, ಇದನ್ನು ನೋಡ್ಕೊಳ್ಳಿ, ಇದು ಇಂಪಾರ್ಟೆಂಟ್ ಇದು. ಹಾಗೆ ಅಮೋಘವರ್ಷನು ತನ್ನ ಕೊನೆಯ ದಿನಗಳಲ್ಲಿ ಯುವರಾಜನಾದ ಕೃಷ್ಣ ದಂಗೆಯನ್ನು ಎದುರಿಸಬೇಕಾಗಿತ್ತು. ಅಂದರೆ ಕೃಷ್ಣ ಎಂಬವನು ಇರ್ತಾನೆ, ಅವನ ದಂಗೆಯನ್ನು ಏನು ಮಾಡ್ತಾನೆ ಅಂದರೆ ಈ ಅಮೋಘವರ್ಷ ತನ್ನ ಕೊನೆಯ ದಿನಗಳಲ್ಲಿ ಎದುರಿಸಬೇಕಾಗಿತ್ತು. ಅವನ ದಂಡನಾಯಕ ನಿಮಗೆ ಆಗಲೇ ಗೊತ್ತು, ಅವನ ದಂಡನಾಯಕನಾದಂತಹ ಬಂಕೇಶನು ಈ ದಂಗೆಯಿಂದ ಗೆದ್ದನು, ಅಂದರೆ ಇದರಿಂದ ವಿನ್ ಆಗ್ತಾನೆ. ಕೃಷ್ಣನು ಪಶ್ಚಾತ್ತಾಪದಿಂದ ಬದಲಾಗುವಂತೆ ಮಾಡಿದನು. ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಇನ್ನೊಂದು ಹೇಳ್ತೀನಿ ನೋಡಿ, ಈ ವಿಜಯದ ನೆನಪಿಗಾಗಿ ನೋಡಿ, ಕೃಷ್ಣ ಇರ್ತಾನಲ್ಲ, ಇವನ ಯುದ್ಧದ ವಿಜಯದಿಂದಾಗಿ ಯಾರು ಬಂಕೇಶ ಗೆಲ್ತಾನೆ. ಇದರ ನೆನಪಿಗಾಗಿ ಏನು ಮಾಡ್ತಾನೆ ಅಂದರೆ ಅಮೋಘ ವರ್ಷನು, ಇವರ ನೆನಪಿಗಾಗಿ ಅಮೋಘ ವರ್ಷನು ಬಂಕೇಶನ ಹೆಸರಿನಲ್ಲಿ ಬಂಕಾಪುರವೆಂಬ ನಗರವನ್ನು ನಿರ್ಮಿಸಿದನು. ವೆರಿ ಇಂಪಾರ್ಟೆಂಟ್ ಇದು. ಇದು ತುಂಬ ಸಲ ಕ್ವಶನ್ ಕೇಳಿದರೆ ಮುಂದೆನೂ ಕೇಳ್ಬೋದು. ಬಂಕಾಪುರ ಎಂಬ ನಗರವನ್ನು ಅಮೋಘವರ್ಷ ನೃಪತುಂಗ ಯಾರಿಗೋಸ್ಕರ ನಿರ್ಮಿಸಿದನೆಂದರೆ ಬಂಕೇಶನ ನೆನಪಿಗಾಗಿ ನಿರ್ಮಿಸ್ತಾನೆ. ಮುಂದುವರಿದಂತೆ ಬಂಕೇಶನನ್ನು ಬನವಾಸಿಯ ರಾಜ್ಯಪಾಲನನ್ನಾಗಿ ಏನು ಮಾಡ್ತಾನೆ ಅಂದರೆ ನೇಮಕ ಮಾಡ್ತಾನೆ. Very important. ಹಾಗೆ ರಾಜ್ಯದ ಜನರನ್ನು ನೋಡಿ, ಅಲ್ಲಿ ಒಂದು ರೋಗ ಹರಡಿರ್ತದೆ. ಅದೇ ರೋಗ ಯಾವುದು ಅಂದರೆ ಕ್ಷಾಮ ರೋಗ. ಈ ನೋಡಿ, ರಾಜ್ಯದ ಜನರನ್ನು ಕ್ಷಾಮ ರೋಗದಿಂದ ಪಾರು ಮಾಡಲು ಕೊಲ್ಲಾಪುರ ಅಂತ ಒಂದು ಪ್ರದೇಶ ಇದೆ. ಈ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ತನ್ನ ಕೈ ಬೆರಳನ್ನು ಕತ್ತರಿಸಿ ಅರ್ಪಿಸಿದನೆಂದು ನೋಡಿ ಸಂಜನ್ ಶಾಸನ ತಿಳಿಸುತ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಓಕೆ, ವೆರಿ ವೆರಿ ಇಂಪಾರ್ಟೆಂಟ್ ಇದು. ಅಂದರೆ ತನ್ನ ಅಮೋಘವರ್ಷ ನೃಪತುಂಗ ಕ್ಷಾಮ ರೋಗವನ್ನು ಆ ಪ್ರದೇಶದ ಜನರಿಗೆ ಬರಬಾರದೆಂದು ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವರಿಗೆ ತನ್ನ ಕೈ ಬೆರಳುಗಳನ್ನು ಕತ್ತರಿಸಿ ಅರ್ಪಿಸಿದನೆಂದು ಯಾವ ಶಾಸನ ತಿಳಿಸುತ್ತದೆ ಅಂದರೆ ಸಂಜನ್ ಶಾಸನ ತಿಳಿಸುತ್ತದೆ. ಸ್ವತಃ ಪಂಡಿತನಾದ ಇವರು ಪ್ರಶ್ನೋತ್ತರ ರತ್ನಮಾಲ, ವೆರಿ ಇಂಪಾರ್ಟೆಂಟು, ಇದೊಂದು ಕೃತಿ. ಈ ಕೃತಿ ಅಂತ ನಾವು ನೋಡ್ತೀವಿ ಅಷ್ಟೇ, ಆ ಕೃತಿ ಯಾವ ಭಾಷೆಯಲ್ಲಿದೆ ಅಂತ ನೀವು ಪ್ರತಿ ಕೃತಿಯಲ್ಲೂ ನೋಡುವಾಗ ಅದು ಯಾವ ಭಾಷೆಯಲ್ಲಿದೆ ಅಂತ ತಿಳ್ಕೊಬೇಕು ನೀವು. ಓಕೆ, ಪ್ರಶ್ನೋತ್ತರ ರತ್ನಮಾಲ ಇದು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ ಅಮೋಘವರ್ಷ ನೃಪತುಂಗ. ಇವನ ಕಾಲದಲ್ಲಿ ಸುಮಾರು ವಿದ್ವಾಂಸರಿಗೆ ಆಶ್ರಯವನ್ನು ನೀಡುತ್ತಾನೆ. ಯಾರಂದರೆ ಜಿನಸೇನಾಚಾರ್ಯ, ಮಹಾವೀರಾಚಾರ್ಯ, ಶಕ್ತಾಯನ ಮತ್ತು ಶ್ರೀವಿಜಯ. ಶ್ರೀವಿಜಯ ವೆರಿ ಇಂಪಾರ್ಟೆಂಟು. ಶ್ರೀವಿಜಯನಿಂದ ರಚಿಸಲ್ಪಟ್ಟ ಕವಿರಾಜ ಮಾರ್ಗ ಕನ್ನಡದ ಮೊದಲ ಕೃತಿ. ಇದು ತುಂಬ ಸಲ ಕ್ವಶನ್ ಆಗಿದೆ. ಈ ಸಲಗೆಲ್ಲ ಒಂದು ಮೋರ್ ದೆನ್ 10 ಟೈಮ್ ಏನೋ ಅದಕ್ಕಿಂತ ಜಾಸ್ತಿನೇ ಆಗಿರಬೇಕು, ಅಷ್ಟು ಟೈಮ್ ಇದು ಕ್ವಶನ್ ಆಗಿದೆ. ಮಾನ್ಯಖೇಡವು ಇವನ ಕಾಲದಲ್ಲಿ ರಾಜಧಾನಿಯಾಗಿ ತುಂಬ ಪ್ರಸಿದ್ಧಿಯನ್ನು ಹೊಂದಿತು. ಹೇಳಿದ್ದೀನಿ ಆಗಲೇ, ಮಾನ್ಯಖೇಡ ಇದು ರಾಷ್ಟ್ರಕೂಟರ ರಾಜಧಾನಿ. ಇವನ ಆಸ್ಥಾನಕ್ಕೆ ಒಬ್ಬ ಅರಬ್ ಪ್ರವಾಸಿ ಆಗಮಿಸ್ತಾನೆ. ಅವನೇ ಯಾರಂದರೆ ಸುಲೇಮಾನ್. ಇಷ್ಟರಲ್ಲಿ ಸಾಮಾನ್ಯ ಶಕವರ್ಷ 851ರಲ್ಲಿ ಇವನ ರಾಜಧಾನಿಗೆ ಭೇಟಿ ನೀಡುತ್ತಾನೆ. ಕೇಳ್ತಾರೆ, ಅಮೋಘವರ್ಷ ನೃಪತುಂಗನ ಕಾಲದಲ್ಲಿ ಭೇಟಿ ನೀಡಿದಂತಹ ಪ್ರವಾಸಿಗ ಯಾರು ಅಂತ ಕೇಳಿದ್ರೆ ಸುಲೇಮಾನ್. ಅವನು ಯಾವ ದೇಶದವನು ಅಂದರೆ ಅರಬ್ ದೇಶದವನು. ಇವನು ರಾಷ್ಟ್ರಕೂಟರ ಸಾಮ್ರಾಜ್ಯವು ಜಗತ್ತಿನ 4 ಶ್ರೇಷ್ಠ ಪ್ರದೇಶಗಳಲ್ಲಿ ಒಂದಾಗಿದೆ ಎಂದು ಹೇಳ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು ನೋಡಿ. ಅಂದರೆ ಸುಲೇಮಾನು ಇವನ ಪ್ರದೇಶಕ್ಕೆ ಆಗಮಿಸಿದಾಗ ಅಲ್ಲನ್ನು ಆ ಪ್ರದೇಶವನ್ನು ನೋಡಿ ಏನಂತ ಹೇಳ್ತಾನೆ ಅಂದರೆ, ಇವನು ರಾಷ್ಟ್ರಕೂಟ ಸಾಮ್ರಾಜ್ಯಕ್ಕೆ ಜಗತ್ತಿನ 4 ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ ಅಂತ ಹೇಳ್ತಾರೆ. ಆದರೆ 4 ನಮ್ಮ ಈ ರಾಷ್ಟ್ರಕೂಟ ಸಾಮ್ರಾಜ್ಯವಾದರೆ ಒಂದನೇದು ಬಾಗ್ದಾದ್, ಎರಡನೇದು ಚೀನಾ, ಮೂರನೇದು ಕಾನ್ಸ್ಟಾಂಟಿನೋಪಲ್ ನಗರ. ಓಕೆ, ಕಾನ್ಸ್ಟಾಂಟಿನೋಪಲ್ ನಗರ. ಮೂರನ್ನು ಹೊರತುಪಡಿಸಿ ನಾಲ್ಕನೇ ಅತಿ ದೊಡ್ಡ ಶ್ರೇಷ್ಠ ಸಾಮ್ರಾಜ್ಯಗಳಲ್ಲಿ ಒಂದಾಗಿದೆ ಎಂದು ಈ ಸುಲೇಮಾನ್ರವರು ತಮ್ಮ ಪುಸ್ತಕದಲ್ಲಿ ವಿವರಣೆಯನ್ನು ನೀಡಿದ್ದಾರೆ. ಅದೇ ರೀತಿ ಇವನು ನೋಡಿ ಅತಿಶಯ ಧವಳ, ನೃಪತುಂಗ, ವೀರನಾರಾಯಣ ಮತ್ತು ಶ್ರೀವಲ್ಲಭ ಮತ್ತು ರಟ್ಟ ಮಾರ್ತಂಡ. ಇದು ಕ್ವಶನ್ ಕೇಳಿದೆ ನೋಡಿ, ಈಗ ರೀಸೆಂಟಾಗಿ ಕೇಳಿದ್ದಿದೆ. ರಟ್ಟ ಮಾರ್ತಂಡ ಎಂಬ ಬಿರುದುಗಳನ್ನು ಏನು ಮಾಡ್ತಾರೆ ಅಂದರೆ ಈತನು ಹೊಂದಿರ್ತಾನೆ. ಇದು ಬಿರುದುಗಳು, ವೆರಿ ವೆರಿ ಇಂಪಾರ್ಟೆಂಟು ಬಿರುದುಗಳಿವು. ಓಕೆ, ಇಷ್ಟು ನಿಮಗೆ ರಾಷ್ಟ್ರಕೂಟರ ಬಗ್ಗೆ ಸೆಕೆಂಡ್ PUCಯಲ್ಲಿದ್ದಂತಹ ರಾಷ್ಟ್ರಕೂಟರಲ್ಲಿ ಅಮೋಘವರ್ಷ ನೃಪತುಂಗನ ಬಗ್ಗೆ ಹೇಳಿದ್ದೀವಿ. ನೆಕ್ಸ್ಟ್ ನಾವು ಅದರ ಸಾಹಿತ್ಯ ಮತ್ತು ಧರ್ಮಗಳ ಬಗ್ಗೆ, ಸಾಹಿತ್ಯಗಳ ಬಗ್ಗೆ, ಸಂಸ್ಕೃತಿಯ ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನೋಡೋಣ. ಇಷ್ಟು ನಿಮಗೆ ಅಮೋಘವರ್ಷ ನೃಪತುಂಗನ ಬಗ್ಗೆ ಸೆಕೆಂಡ್ PUCಲಿರುವಂತಹ ಅಮೋಘವರ್ಷ ನೃಪತುಂಗ. ಓಕೆ, ಧನ್ಯವಾದ. ಮುಂದಿನ ತರಗತಿಯಲ್ಲಿ ಸಿಗೋಣ.